Hi hello guys, good morning, welcome to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವ್ಯಾರು ನೋಡಿ walking ಬಂದಿದ್ವಿ ಗೈಸ್. ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಜನ ಆಲ್ರೆಡಿ ವಾಕ್ ಮಾಡ್ಕೊಂಡೆಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ನಾವು ಈಗ ಬಂದಿದ್ದೀವಿ. ಡೈಲಿ ಹೇಮಂತ್ ಬರ್ತಿದ್ದ ಜೊತೆಗೆ, ಅವನಿನ್ನು ಮಲಗಿದ್ದ, ಅವನಿಗೆ ಸ್ವಲ್ಪ ಕಾಲು ಲೇಟಾಗಿತ್ತು, ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಇವತ್ತು. ಬನ್ನಿ ನೋಡೋಣ. ಅಂದರೆ ಬೆಳಿಗ್ಗೆ ಟೈಮ್ ಇವತ್ತೇ ಬಂದಿರೋದು ನಾನು. ಡೈಲಿ ಸಾಯಂಕಾಲ ಬರ್ತಿದ್ದೆ, ಡೈಲಿ ಸಾಯಂಕಾಲ ಬರ್ತಿದ್ದೆ. ಬನ್ನಿ ನೋಡೋಣ ಇವತ್ತು ನಮ್ಮ ಮನೆಯವ್ರ ಜೊತೆ walking ಹೇಗಿರುತ್ತೆ ಅಂತ ಹೇಳಿ.
ಎಲ್ಲರೂ ಶೂ ಹಾಕ್ಕೊಂಡು walking ಮಾಡಿದ್ರೆ ನಮ್ಮ ಮನೆಯವ್ರದ್ದು ಒಂಥರ ಸ್ಪೆಷಲ್, ಚಪ್ಪಲಿ ಬಿಟ್ಟು ವಾಕ್ ಮಾಡಿಸ್ತಾರೆ.
ಗೈಸ್, ಇಲ್ಲಿ ವಾಕ್ ಮಾಡೋಕ್ಕಂತೂ ಸೂಪರಾಗಿದೆ ಪ್ಲೇಸು. ಅಂದರೆ ಬರೀ ಕಾಲಲ್ಲೆಲ್ಲ ವಾಕ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಲೇಔಟ್ ಇದು. ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಬಂದರೆ ಲೇಔಟು, ಮನೆಗಳು ಯಾವುವು ಏನು ಅಷ್ಟು ಕನ್ಸ್ಟ್ರಕ್ಟ್ ಆಗಿಲ್ಲ. ವಾಕ್ ಮಾಡೋಕ್ಕಂತೂ ಸಖತ್ತಾಗಿದೆ. ನಂಗೆ ಇಷ್ಟ ಆಯ್ತು. ಅಂದರೆ ಬೆಳಿಗ್ಗೆ ಟೈಮ್ ಬಂದಿರಲಿಲ್ಲ ನಾನು ಯಾವತ್ತೂ, ನೋಡೋಕ್ಕೂ ಚೆನ್ನಾಗಿದೆ. ಸಂಜೆ ಅಷ್ಟೇ ಬರ್ತಿದ್ವಿ. ಇನ್ನೊಂದು ಪೀಕಾಕ್ ಲೇಔಟ್ ಅಂತ ಇದೆ ಗೈಸ್, ಆ ಕಡೆ ಹೋಗ್ತಾರೆಲ್ಲ ಜನ. ನಾವು ಚಿಕ್ಕ ಪೀಕಾಕ್ ಲೇಔಟಿಗೆ ಬಂದುಬಿಟ್ಟಿದ್ದೀವಿ. ಆರಾಮ್ಸೆ ವಾಕ್ ಮಾಡ್ಬೋದು. ನೋಡೋಣ ಗೈಸ್, ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಾಕ್ ಮಾಡೋದು. ಎಲ್ಲಿವರೆಗೂ ನನ್ನ walking ಜರ್ನಿ ಮುಂದೆ ಹೋಗುತ್ತೆ ಅಂತ ಹೇಳಿ ನೋಡೋಣ.
ಗೈಸ್, ನನಗಂತೂ ಫುಲ್ ಸುಸ್ತಾಗಿತ್ತು, ನಾನು ಸುಮ್ಮನೆ ಕುತ್ಕೊಂಡಿದ್ದೆ. ಇನ್ನು ಮನೆಯವರು ಇಲ್ಲ, ನಾನು ಇನ್ನೂ ಒಂದೆರಡು ರೌಂಡ್ ಹೋಗ್ಬೇಕು ಅಂತೇಳಿ ಹೋಗಿದ್ರು. ನೋಡಿ ಫೈನಲಿ ಹೆಂಗಿದ್ದೀವಿ ಅಂತ. ಇನ್ನು ಮನೆಗೆ ಬರ್ತಾ ನೈಸ್ ರೋಡ್ ಕಡೆ ನೋಡ್ಕೊಂಡು ಬರ್ತಾ ಇದ್ದೀವಿ ಗೈಸ್. ಎಷ್ಟು ಗಾಡಿ, ಎನಿ ಟೈಮ್ ಗಾಡಿ ಓಡಾಡ್ತವೆ, 5 ನಿಮಿಷ ರೆಸ್ಟ್ ಇರೋದಿಲ್ಲ ಈ ರೋಡಿಗಂತೂ. ಪಾಪ ದುಡ್ಡು ಹಾಗೆ ಇಸ್ಕೋತಾರೆ ಹೇಳಿ ನೈಸ್ ರೋಡವರು ಟೋಲ್ಗೆ. ಇನ್ನು ಅಲ್ಲಿಂದ ಮನೆಗೆ ಹೋಗ್ತಾ ಹಾಲು, ಆಮೇಲೆ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಮನೆಗೆ ಏನೇನು ಬೇಕೋ ಅದನ್ನು ತಗೊಂಡು ಹೋಗ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಅಲ್ಲಿ ನಾನು ಅಂಗಡಿಗೆ ಹೋಗಿದ್ದೆ, ಅವರು ಡೈರೆಕ್ಟ್ ಮನೆ ಕಡೆ ಬಂದರು. ಇಲ್ಲಿ ಹೋಗ್ತಾ ದಾರೀಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ರು. ಇಲ್ಲೆಲ್ಲ ಚೆನ್ನಾಗಿದೆ ಗೈಸ್, ಹೊರಗಡೆ ಎಲ್ಲ ಕುತ್ಕೊಳ್ಳೋಕ್ಕೂ ಎಲ್ಲನೂ. ಇದು ಸಿಮೆಂಟಲ್ಲಿ ಚೇರ್ಸ್ ಹಾಕಿದ್ದಾರೆ, ರೆಸ್ಟ್ ಮಾಡ್ಬೋದು ಆರಾಮಾಗಿ. ಇನ್ನು ನಾವು ಮನೆಗೆ ಹೋಗಿ
ಹೇಳ.
ಗೈಸ್, ಮನೆಗೆ ಬಂದ ತಕ್ಷಣ ಇನ್ನೇನು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಇದು ನಮ್ಮ ಮನೆಯವರಿಗೆ, ಇದು ಇವು ಹೇಮಂತ್ಗೆ, ಇದು ನನಗೆ. ಮೂರೇ ಲೋಟ, ಇನ್ನೆಲ್ಲ ಹಾಲೆಲ್ಲ ಉಕ್ಕಿಸ್ಬಿಟ್ಟವ್ರು ನಮ್ಮ ಮನೆಯವರು, ಚೆಲ್ಬಿಟ್ಟವ್ರೆ. ಹಾಗೆ ಟಿವಿಲಿ ಯೋಗ ಡೇ ಅಂತ ಗೈಸ್, ಇವತ್ತು ಯೋಗ ನ್ಯೂಸ್ ಬರ್ತಾ ಐತೆ. ಎಲ್ಲ ಯೋಗ ಮಾಡ್ತಾವ್ರೆ, ಮೋದಿ ಅವರೆಲ್ಲ ಯೋಗ ಮಾಡ್ತಾ ಇದ್ದಾರಂತೆ. ಏನು ಇವತ್ತು ಗೈಸ್, ಇವತ್ತು ನಮ್ಮಪ್ಪ ಬರ್ತಾ ಇದ್ದಾರೆ. ಮೆಂತ್ಯ ಭಾತ್ ಮಾಡಿದ್ದೀನಿ. ಅದು ಏನು ಕೆಂಪುಗಿದೆ ಅಂತ ಕೇಳಬೇಡಿ, ಖಾರದ ಪುಡಿ ಹಾಕಿದೆ. ಹಾಗೆ ಸ್ವಲ್ಪ ಹಪ್ಪಳ ಕರಗಿಸಿದೆ, ಸ್ವಲ್ಪ ನೀರು ಮಜ್ಜಿಗೆ ಹಾಗೂ ಸ್ವಲ್ಪ ಪಾಯಸ ಮಾಡಿದ್ದೀನಿ ಗೈಸ್. ಅದಕ್ಕಿನ್ನೂ ಹಾಲು ಹಾಕಿಲ್ಲ, ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಪಾಸ್ತಾ ಪಾಯಸ ಮಾಡಿದ್ದೀನಿ. ನನಗೆ ಫೇವ್ರೇಟ್ ಪಾಯಸ ಕುಂಬಳಕಾಯಿ ಪಾಯಸ ಬಿಟ್ಟರೆ ಇದೆ ಪಾಸ್ತಾ ಪಾಯಸ. ಸ್ವಲ್ಪ ಹಾಲು ಹಾಕಿ ಗೈಸ್, ಸ್ವಲ್ಪ ಅದಕ್ಕಿನ್ನೂ ಹಾಲು ಆ್ಯಡ್ ಮಾಡಬೇಕು, ಏಕೆಂದರೆ ಅದು ಸ್ವಲ್ಪ ಗಟ್ಟಿಗಿದೆ, ಹಾಲು ಹಾಕಿದ್ರೆ ತೆಳ್ಳಗಾಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ನೀರೆಲ್ಲ ತೆಗೆದ್ಬಿಟ್ಟು ಗಟ್ಟಿ ಮಾಡಿದ್ದೀನಿ. ಇನ್ನೇನು ನಮ್ಮ ಮನೆಯವರು ಹೇಮಂತ ಇಬ್ಬರು ಹೋಗಿದ್ದಾರೆ ನಮ್ಮ ಅಪ್ಪನ ಕರ್ಕೊಂಬರೋದಕ್ಕೆ. ಅಂದರೆ ವಿಡಿಯೋ ಸ್ಟಾಪಿಂದ ಇಲ್ಲಿಗೆ ಬರೋಕ್ಕೆ ಸ್ವಲ್ಪ ದೂರ ಆಗುತ್ತಲ್ಲ, ಅದಕ್ಕೋಸ್ಕರ ಹೇಮಂತನು ನಮ್ಮ ಮನೆಯವರು ಇಬ್ಬರು ಹೋಗಿದ್ದಾರೆ. ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಮತ್ತು ಸಾಯಂಕಾಲ ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಅಂದರೆ ನಮ್ಮ ಹೇಮಂತಿಗೆ ಕಾಲು ಸ್ವಲ್ಪ ಏಟಾಗಿತ್ತಲ್ವ, ಅವನಿಗೆ ಸೊಪ್ಪು ಏನಾದರೂ ಕಟ್ಟೋದಕ್ಕೆ ಸಿಗುತ್ತಾ ಅಂತ ಹೇಳಿ ಔಷಧಿ ಸೊಪ್ಪು ಇರ್ಬೋದಾ ಅಂತ ನೋಡೋಕ್ಕೆ ಅಂತ ನಾನು ನಮ್ಮ ಮನೆಯವರು ನಮ್ಮಪ್ಪ ಹೊರಟಿದ್ದೀವಿ. ಆಲ್ರೆಡಿ ಅವರಿಬ್ಬರು ನೋಡಿ ಗೈಸ್ ಕೆಳಗೆ ಹೋಗ್ತಾ ಇದ್ದಾರೆ. ಇಲ್ಲಿಂದನೇ ನೋಡ್ಕೊಂಡು ಹೋಗ್ತಾರೆ ಗೈಸ್, ಅದು ಸಿಗ್ತಾನೇ ಇಲ್ಲ ಇಲ್ಲಿ ಎಲ್ಲೂ. ಅಂದರೆ ಬೇರೆ ಕಳೆ ಗಿಡ ಎಲ್ಲ ಉಟ್ಕೊಂಡ್ಬಿಟ್ಟಿದೆ, ಇದು ಸ್ವಲ್ಪ ಕಡಿಮೆನೇ. ಬೆಂಗಳೂರಲ್ಲಿ ಸಿಗೋದು ಅಂದರೆ ತುಂಬ ಅಪರೂಪ. ಅದರಲ್ಲೂ ಒಂದು ಗಿಡ ಸಿಕ್ತು. ನಮ್ಮ ಅಪ್ಪನ ರೋಡಲ್ಲೇ ಇದ್ವಿ, ಅವ್ರಿಗೆ ಹೆಂಗೆ ಕಾಣಿಸ್ತೋ ಗೊತ್ತಿಲ್ಲ, ಹೋದರು. ಅದೇ ಗಿಡ ಅಂತೆ ಅದು. ಸೊಪ್ಪು ಎಲ್ಲ ತುಂಬ ಇದಕ್ಕೆ ಯೂಸ್ ಮಾಡ್ತಾರಂತೆ ಗೈಸ್, ಏನಾದರೂ ಉಗುರು ಸುತ್ತು ಹಾಗೆಲ್ಲ ಆಗುತ್ತಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ತಾರಂತೆ. ನಾನು ನೋಡಿ ಇದು ಕಡಲೆ ಗಿಡ ಅಂದ್ಕೊಂಡ್ಬಿಟ್ಟು ಕಾಲಲ್ಲೆಲ್ಲ ಅಂತ ಇದ್ದೀನಿ, ಅದು ಕಡಲೆ ಗಿಡ ಅಲ್ಲ, ಕಳೆ ಗಿಡ. ಕಡಲೆ ಗಿಡದ ಥರನೇ ಎಲೆ ಎಲ್ಲ ಇರೋದು, ತುಂಬ ಚೆನ್ನಾಗಿತ್ತು. ಅಲ್ಲಿ ಜಾಸ್ತಿ ಹುಟ್ಟಿದ್ದಾವೆ ಗೈಸ್. ನಾನು ಯಾರೋ ಕಡಲೆ ಬೀಜ ಹಾಕಿದ್ದಾರೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಈಗ ನಮ್ಮ ಹೇಮಂತ್ ಕಾಲಿಗೆ ಕಟ್ಟೋದು ಗಿಡ ಇದೇ ಗಿಡ ನೋಡಿ, ಯಾವ ಥರ ಎಲೆ ಇದೆ ಅಂತ ಹೇಳಿ. ನಮ್ಮ ಮನೆಯವ್ರು ಅದನ್ನು ಫುಲ್ ಕುಚ್ಚು ಕುಚ್ಚು ಕಿತ್ಕೊಂಡ್ಬಿಟ್ಟವ್ರು. ನಮ್ಮಪ್ಪ ಎಲೆ ಎಲೆ ಬಿಡಿಸ್ಕೊತ ಇದ್ರೆ ಇವರು ಹೂ ಥರ ಯಾರಿಗಾದ್ರೂ ಪ್ರಪೋಸ್ ಮಾಡೋದಕ್ಕೆ ಜೋಡಿಸ್ಕೊಳ್ಳಲ್ವ, ಆ ಥರ ಜೋಡಿಸ್ಕೊಂಡಿದ್ದಾರೆ. ಅದನ್ನು ಕಿತ್ಕೊಳ್ಳೋಷ್ಟರಲ್ಲಿ ಫುಲ್ ಮಳೆ ಮೋಡ ಆಗಿತ್ತು ಗೈಸ್. ಮೋಡ ನೋಡಿ ಹೇಗಿದೆ ಅಂತೇಳಿ.
ಕೆಳಗಡೆ ಮನೆ.
ಇನ್ನೇನು ಈಗಲಾಗಲೋ ಮಳೆ ಬಂದೇ ಬಿಡುತ್ತೆ ಅನ್ನೋಷ್ಟು ಮೋಡ ಆಗಿತ್ತು. ಬೇಗ ಮನೆಗೆ ಹೋಗೋಣ ಅಂತ ಹೇಳಿ ಮನೆಗೆ ಬಂದ್ವಿ. ಫುಲ್ ಗಾಳಿ, ಮಳೆನೂ ಸ್ವಲ್ಪ ಸ್ವಲ್ಪ ಹನಿ ಹನಿ ಸ್ಟಾರ್ಟ್ ಆಗಿದೆ ನೋಡಿ ಈಗ ತಾನೇ. ಎಲ್ಲ ಅಂದರೆ ಮಳೆ ಹನಿ ಸ್ಟಾರ್ಟ್ ಆಗೋಷ್ಟರೊಳಗೆ ನಾವು ಮನೆಗೆ ಬಂದು ರೀಚ್ ಆದ್ವಿ. ಇನ್ನು ಮನೆಗೆ ಬಂದ ತಕ್ಷಣ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು ಗೈಸ್.
ಇಲ್ಲೇ ಹೊರಗೈತೆ ಸೊಪ್ಪೈತಂತಾಳ.
ಬಂದು ಒಂದು 5 ನಿಮಿಷಕ್ಕೆ ಅಲ್ಲೇ ಎಲ್ಲಾದರೂ ಇದ್ದಿದ್ರೆ ನೆಂದೋಗ್ಬಿಡ್ತಿದ್ವಿ ನಾವು. ಆದರೂ ಏನು ಮಾಡೋದು, ಬೇಗ ಎಲೆ ಬೇಕಾಗಿತ್ತಲ್ವ, ಕಿತ್ಕೊಂಡು ಬಂದುಬಿಟ್ವಿ. ಇಲ್ಲಿ ಬಂದು ನೋಡಿದ್ರೆ ಪಾಪ ಕಾಯಿ ಕೀಳೋದಕ್ಕೆ ತೆಂಗಿನ ಮರ ಎಲ್ಲ ಹತ್ತಿದ್ರು.
ಮಳೆ ಇಲ್ಲಿಗನ ದೊಡ್ಡ ದೊಡ್ಡ ಹನಿ ಬೀಳ್ತೈತೆ,
ಅದು ಗಾಳಿಗೆ ಎಷ್ಟು ಅಲ್ಲಾಡ್ತಾ ಇದೆ, ಅದರಲ್ಲಿ ಇದ್ದಾರೆ ಒಂದು ಅಣ್ಣ ಹತ್ತಿದ್ದಾರೆ.
ಗಾಳಿ ಬತ್ತೈತಿ ಇಳಿ ಗುರು.
ಕಾಣಿಸ್ತೈತಾ?
ಅದು ಮರ ಹತ್ತೋದು ಬರುತ್ತಲ್ಲ, ಅದ್ರಲ್ಲಿ ಹತ್ತಿದ್ದಾರೆ ಗೈಸ್ ಅವರು.
ಹಂಗಿಕ್ಕಿ ಲಾಕ್ ಮಾಡೋದಾ? ಏ ಅದು ಇದು ಹ್ಯಾಂಡಿಕ್ಯಾಪ್ಟ್ಗಳು ಇಳಿತಾರಲ್ಲ ಹಂಗೈತೆ.
ಏ ಹಂಗಲ್ಲದು, ಒಂದೊಂದೊಂದೊಂದೇ ಒಂದೊಂದೊಂದೊಂದೇ ಲೂಸ್ ಮಾಡ್ಕೊಂಡು ಕೆಳಗೆ ಇಳಿಸ್ಕೊಂತ ನೋಡಲ್ಲ ನೋಡಲ್ಲ. ಆ ಕೈಗಳು ಫಸ್ಟ್, ಈ ಕೈಗಳು ಸೆಕೆಂಡ್, ಆ ಥರ.
ಹ್ಞೂ, ಮತ್ತೆ
ಕೈಯಾಗ ಲಾಕ್ ಮಾಡ್ತಾ ಇದಾರಲ್ಲ.
ಕೈಯಾಗ ಲಾಕ್ ಆಗುತ್ತೆ, ಕಾಲಾಗ ಲಾಕ್ ಆಗುತ್ತೆ.
ಇಂಥ ತಾಂಬರಪ್ಪ ಸುಮ್ಮನೆ ಯಾರು ಹತ್ತದಿರಲ್ಲ ಅಲ್ಲಿ. ನಮ್ ಗಿಡ ಹತ್ತಕ್ ಬರಲ್ಲ ಬತ್ತ ಬತ್ತ
ಅದೇನು ಇಸಲೆ ರಿಂಗು ಫುಲ್ ಮರ ಎಷ್ಟೈತೆ ಅಷ್ಟು ಐತೆ ತಂತಿ.
ಅಷ್ಟೇ ಹಿಗ್ಗಿಸ್ಕೊಂತಾರೆ.
ಹಾ, ಇಕ್ತೈತೆ ಅದು.
ಅಲ್ಲೋಡು.
ಕೈಯಾಗೆ ನೀವು ಒಂದು ಅಲ್ಲಿ ನಿಂತ್ರ ತಿರ್ಗಿ ಇನ್ನೊಂದ್ಸರಿ ಹಿಂಗ್ ಅಂತಾರ ನೋಡು.
ಆಗ ತಂತಿ. ಈಗ ಜರತ್.
ಎಲ್ಲ ನಿಂತ ಸಿಕ್ಕಿರ ತಕೊಳ್ರಲ್ಲ.
ಹತ್ತಿ ಬೇಡವಾ?
ಹತ್ತಿ ಅದಕ್ಕೆ ಮುಚ್ಚಕ್ಕೆ ಒಂದು ಸ್ವಲ್ಪ ಇಕ್ಕೋ.
ಎಲೆ ಇಕ್ತೈತೆ, ಎಲೆ ಇಕ್ತೈತ,
ಹ್ಞೂ
ಹತ್ತಿ
ಎಲೆ ಎಲೆ ಇಕ್ತೈತೆ.
ಎಲೆ ಎಲೆ ಕಿತ್ಕೊಂಬತ್ತು.
ಹತ್ತಿ ಹಾಕಿದ್ರೆ ರಸ ಎಲ್ಲ ಹತ್ತಿಗೆ ಎಳ್ಕೊಂತೈತೆ.
ಹ್ಞೂ
ಸರಿ, ಇರ ಇರ, ಉರಿತೈತೆ ಒಂದು ಸ್ವಲ್ಪ.
ಮುಂದ್ ನೋಯ್ತೈತೆ ಅದು, ಹಿಂದೆಲ್ಲೂ ನೋಯಲ್ಲ, ಮುಂದೆ ನೋಯ್ತೈತೆ.
ಹ್ಞೂ, ಆಯ್ತು, ಎಲ್ಲ ಕಡೆಗೂ ಇಕ್ತೈತಿ ಅಷ್ಟೇ ತಾನೇ.
ಮುಂದ್ಕಿಕ್ಕ ಬಂಗಾರ
ಇವಾಗ ಪೂರ್ತಿ ಬೆಳ್ಳಗೆ ಇಷ್ಟು ಇಕ್ಕೈತಲ್ಲ.
ಅಡಿಗೂ ಇಕ್ಕೇತಾ?
ಅಡಿಕೆ ಇಕ್ಕಿಲ್ಲ, ಅಡಿಕೆ ಹಾಕಿ.
ಆಗ ಅಲ್ಲಿ ಅಲ್ಲಿ ಈಗ ಈ ಸೈಡ್ ಇದೀಟು.
ಅಂದರೆ ಜಾಸ್ತಿ ನಾವು ಹಾಸ್ಪಿಟ್ಲಿಗೆ ಹೋಗೋದಿಲ್ಲ ಗೈಸ್. ಈ ಥರ ಚಿಕ್ಕ ಪುಟ್ಟ ಗಾಯ ಆದರೆ ಸೊಪ್ಪು ಗಿಡ ಮೂಲಿಕೆಯಿಂದನೇ ವಾಸಿ ಮಾಡ್ಕೊತೀವಿ. ಅದು ನಮ್ಮ ತಾತ ಅವರು ನಾಟಿ ಔಷಧಿ ಕೊಡ್ತಾಯಿದ್ರು, ನಮ್ಮಪ್ಪ ಅವರಪ್ಪ. ಅದರಿಂದ ನಮ್ಮಪ್ಪನೂ ಸ್ವಲ್ಪ ಕಲ್ತಿದ್ದಾರೆ. ಏನಾದರೂ ಚಿಕ್ಕ ಪುಟ್ಟದ್ದು ಆಗಲಿ, ಈ ಕಾಲ್ಗೆ ಏಟಾಗಿದ್ದು ಅಥವಾ ಏನಾದರೂ ಈ ಉಗುರು ಸುತ್ತು ಅಂತಾರಲ್ಲ, ಅದು ಆಗಿರೋದು ಹೇಮಂತಿಗೆ, ಅದಕ್ಕೇ ಸೊಪ್ಪು ಕಟ್ತಾ ಇದ್ದಾರೆ.
ಇನ್ನೊಂದೆಲೆ ಕಿತ್ಕೊ ಬಂದಿದ್ದಲ್ಲ
ಅದನ್ನು ಹಾಕಿ ಅರ್ದಿರೋದು. ಅದು ಯಾವ ತೊಳಿ ಎಕ್ಕೆದದು?
ಏನಪ್ಪ, ಅದು ಹಾಕಿ ಅರ್ದಿದ್ಯಾ?
ಅಲ್ಲ,
ಹ್ಞೂ,
ಹ್ಮ್.
ಎಕ್ಕೆದ ಇದು, ಎಕ್ಕೆದಲ್ಲ.
ಅದಲ್ಲ ರೀ, ಇನ್ನೊಂದು ಏನಂತ ಎಕ್ಕೆದು.
ಇನ್ನೂ ಒಂದು ತಂದಿತ್ತು.
ಬೆಳಕರೆ ಅಷ್ಟೊತ್ತಿಗೆ ನಿನಗೆ
ಬೆಳಕರೆ ಅಷ್ಟೊತ್ತಿಗೆಲ್ಲ ಇನ್ನೂ ಒಂದು 3 ದಿನ ಕಟ್ಬೇಕಂತೆ.
ಎಲ್ಲ ನೋವು ಪಾವು ಕಡಿಮೆ
ಹಾಂ
ಎಲ್ಲ ಅದು ಅದ್ರ ಕಸರು ಕಡಕ್ ತೆಗಿತೈತಮ್ಮ.
ಆಗ್ತೈತೆ. ಹ್ಞೂ, ತೆಗಿತೈತೆ.
ಹ್ಞೂ
ಸುಮ್ಮನೆ ಕಟ್ತಾ ಇದ್ದಿದ್ದನ್ನ
ಅಲ್ಲ, ದಿನ ಕಟ್ಟಿರೆ ಮೇಲಾಗದ.
ದಿನ ಕಟ್ಟಬೇಕು, ಒಂದು 3-4 ದಿನ.
ದಿನ ಗಲೀಜು ಬಂದಿರ್ತೈತಾ?
ಬಂದಿರ್ತೈತೆ ಅದು ಸೊಪ್ಪನಕ್ಕೆ ಎಲ್ಲ ಎಳ್ದಿರ್ತೈತೆ.
ನೋವು
ನೋವು ಕಡಿಮೆ ಆಗ್ತೈತೆ.
ನೀರ್ನಕ್ಕೆ ಹೋಗ್ಲೇಬೇಡ ಅದನ್ನು, ಸರಿನಾ? ನೀರು ಟಚ್ಚೇ ಮಾಡಬೇಡ. ಬೆಳ್ಳು ಹುಷಾರಾಗಿ ಮೇಂಟೈನ್ ಮಾಡು.
ಇನ್ನೂ ಸ್ವಲ್ಪ ಟೈಟಾಗಿ ಎಳೆಯ.
ಎಲ್ಲ ಬಿಗಿರಿ ಸರಿಯಾಗಿ.
ಬಿಗಿರಿ ಆಯ್ತು ಹೇಳಪ್ಪ.
ಹಿಂಗೆ ಮುಂದೆ
ಇರೋ ಬರೋ ದೊಡ್ಡ ಕಡೆಗೆ ಕಿತ್ಕೊಂಬ.
ಮತ್ತೆ ಸುಮ್ಮನಿರ ಅಂದರೆ ಕಡ್ಡಿ ಇಟ್ಕೊಂಬೋದು, ಪಿನ್ನ ಇಟ್ಕೊಂಬೋದು ಮಾಡಿ ಇನ್ನೂ ಜಾಸ್ತಿ ಮಾಡ್ಕೊಂಡು
ಅದು ಸುಮ್ಮನೆ ನಿನಗೆ ಅದು ಡಸ್ಟ್ ಹೋಗಿತ್ತಲ್ಲ, ಅವಾಗ ಸುಮ್ಮನೆ ಯಾವ್ದನ ಒಂದು ಬಟ್ಟೆ ಉಜ್ಜ
ಕುಂತಿರೋದು ನೋಡು.
ಆಯ್ತು ಕ್ಲೀನಾಗಿ
ಬ್ರಷ್ ತಗೊಂಡು ಎಲ್ಲ ಹಿಂಗೆ ಕ್ಲೀನ್ ಮಾಡ್ಕೊಂಡು ಬರೋದು.
ಹ್ಞೂ
ಸ್ವಲ್ಪ ಕಡೆಗೆ ಬಂತು.
ಸೊಪ್ಪೆಲ್ಲಿ ಕಡೆಗೆ ಬಂದಿಲ್ಲ ಹೇಳಲೇ.
ಅವಿ ಕೇಳ್ತಾನೆ ಒಂದೇ ಕೆಳೀತಲ್ಲ ಅವಾಗ.
ಆಗ ಹಂಗೆ ಮುಂದಾಶೆ ಒಂದು ಸಲ ತಾಮು ಅಷ್ಟೆ.
ಅದು ಮಡ್ಕಣೈತೆ ಇದು.
ಸುಮ್ಮನೆ ಕುತ್ಕೊಳ್ಳಲ್ಲ ಒಂದು ಯಾವತ್ತು ಏನಾಗಲ್ಲ.
ಗೈಸ್, ಇದು ಒಂದೇ ಅಲ್ಲ, ಬೇರೆ ಬೇರೆ ಏನಾದರೂ ಈ ಥರ ಆಗಿದ್ದರೆ ಉಳ್ಕಡ್ಡಿ ಅಂತೆಲ್ಲ ಹೇಳ್ತಾರೆ ಅದು, ಮತ್ತು ಇಸ್ಬು, ಇನ್ನು ಬೇರೆ ಬೇರೆ ಸ್ಕಿನ್ ರ್ಯಾಷಸ್ ಅದ್ರದ್ದು ಸಂಬಂಧಪಟ್ಟಿದ್ದಾಗಿರ್ಬೋದು, ಇಲ್ಲ ಕಾಲು ಊದ್ಕೊಳ್ಳೋದು, ಮತ್ತು ಗುಳ್ಳೆ ಆಗೋದು, ಚಿಕ್ಕ ಚಿಕ್ಕದಾಗಿ ಅಲರ್ಜಿ ಟೈಪ್ ಆಗೋದು, ಮತ್ತು ಒಂದೊಂದು ಗುಳ್ಳೆ ಆಗುತ್ತೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ ಡಾಕ್ಟರ್ಸ್ ಹತ್ರ ಹೋದರೆ. ಆ ಥರದಕ್ಕೆಲ್ಲ ನಾಟಿ ಔಷಧಿ ಚೆನ್ನಾಗೇ ಕೆಲಸ ಮಾಡುತ್ತೆ ಅಂತ ಹೇಳಿ ನಾನು ನಂಬ್ತೀನಿ. ಏಕೆಂದರೆ ಆಗಿನ ಕಾಲದಿಂದ ಅಂದರೆ ನಮ್ಮ ತಾತನ ಕಾಲದಿಂದನೂ ಅದು ಮಾಡ್ಕೊಂಬರ್ತಾ ಇದ್ದಾರಲ್ಲ, ಹಾಗಾಗಿ ಗೊತ್ತು.
ಅದು
ಏನು ಸೊಪ್ಪದು?
ಗೊತ್ತಿಲ್ಲ, ಅದಕ್ಕೆ ಕೇಳಿದೆ.
ತುರ್ಕೌಡ್ಲು ಸೊಪ್ಪು.
ಖಾಲಿ ಕಟ್ಕೊಂಡಿದ್ಯಲ್ಲ
ನಮ್ಮ ಕಡೆ ತುರ್ಕೌಡ್ಲ ಸೊಪ್ಪು ಅಂತಾರೆ, ನಿಮ್ಮ ಕಡೆ ಏನಂತಾರೆ ಕಾಮೆಂಟ್ನಲ್ಲಿ ತಿಳಿಸಿ.
ಅಷ್ಟೇ ಗೈಸ್.
ನಮ್ಮಪ್ಪ ಇವತ್ತು ವಾಯ್ಸ್ ಓವರ್ ಫುಲ್ಲು.
ಹ್ಞೂ ಕೊಟ್ಬಿಟ್ರು. ನಮ್ಮ ಕಡೆ ತುರ್ಕೌಡ್ಲ
ಹ್ಞೂ,
ಹ್ಮ್.
ತುರ್ಕೌಡ್ಲು ಗಿಡ.
ತುರ್ಕೌಡ್ಲು ಗಿಡ.
ನಿಮಗೆ ಗೊತ್ತಾ ಬೇರೆ ಹೆಸ್ರು ಏನಾದರೂ?
ನನಗೇನು ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ.
ನಿಮ್ಮ ಕಡೆ ಏನಂತಾರೆ ಕಾಮೆಂಟ್ನಲ್ಲಿ ತಿಳಿಸಿ.
ಓಕೆ ಗೈಸ್, ನಿಮ್ಮ ಕಡೆ ಏನಂತಾರಂತ ತಿಳಿಸಿ, ಬೇರೆ ಹೆಸರು ಇದ್ದರೆ ಹೇಳಿ.
ಕೈ ಕರ್ಕೊಂಡೈತಪ್ಪ, ಜಾರ್ತೈತೆ ಮುಂದಕ್ಕೆ ಜಾರ್ಕೊಂಡು ಹೋಗ್ತದೆ.
ಇನ್ನೊಂದು ಕಟ್ಟನೆ.
ಹ್ಞೂ.
ಇನ್ನು ಮಳೆನೇ ಕಡಿಮೆ ಆಗಿಲ್ಲ ಗೈಸ್, ನೋಡಿ ಎಷ್ಟು ಮಳೆ ಬರ್ತಾಯಿದೆ. ಓಕೆ, ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ guys. Keep watching, take care. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.